Hi, welcome to my channel. ಇವತ್ತು ಈರುಳ್ಳಿ ಚೋಡ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈರು ನಿಮಗೂ ಬೆಳ್ಳುಳ್ಳಿ ಚೋಡ ತಿಂದು ತಿಂದು ಬೋರ್ ಆಗಿದೆಯಾ? ಆಗಿದ್ದರೆ ಈಗ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಇಲ್ಲಿ ಒಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಜೀರಿಗೆ, ಸಾಸಿವೆ, ಉಪ್ಪು, ಅರಿಶಿನ, ಖಾರದ ಪುಡಿ, ಶೇಂಗಾ ಮತ್ತು ನಾನು ಕೊತ್ತಂಬರಿ, ಉಪ್ಪು ರುಬ್ಬಿರೋದನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬರೀ ಕೊತ್ತಂಬರಿ ಹಾಕೋಬೋದು, ನೀವು ಬೇಕಾದರೆ ಹಸಿ ಕೊತ್ತಂಬರಿ ತೊಗೋಬೋದು. ಬೆಳ್ಳುಳ್ಳಿ ಚೋಡೋದಕ್ಕಿಂತ ಈರುಳ್ಳಿ ಚೋಡ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿದು ಆವಾಗಿಂದ ಅವಾಗೆ ಮಾಡ್ಕೊಂಡು ತಿಂದು ನೋಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ, ಮಸ್ತಾಗಿರುತ್ತೆ ಈರುಳ್ಳಿ ಚೋಡ. ಸರಿ, ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೊಳ್ಳಿ, ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ನೀವು ಚೋಡ ಎಷ್ಟು ಮಾಡ್ಕೋತೀರೋ, ಒಬ್ರಿಗೋ ಇಬ್ರಿಗೋ ಇಲ್ಲ ಮೂರು ಜನಕ್ಕೋ ನಾಲ್ಕು ಜನಕ್ಕೋ ಅದ್ರ ಮೇಲೆ ಅಳತೆ ಮಾಡಿಕೊಂಡು ಎಣ್ಣೆನ ಹಾಕ್ಕೊಳ್ಳಿ. ಜೀರಿಗೆ ಮತ್ತು ಸಾಸಿವೆ ಹಾಕೋತಾ ಇದ್ದೀನಿ ಎಣ್ಣೆ ಕಾಯ್ದ ಮೇಲೆ. ಇವಾಗ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಮತ್ತು ಚಟಪಟ ಚಟಪಟ ಸಿಡಿತಾ ಇದೆ ನೋಡಿ. ಇವಾಗ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಹಸಿದು ಹಾಕ್ಕೊಳ್ತೀವಿ ಅಲ್ವಾ, ಸೊ ಎಣ್ಣೆಯಲ್ಲಿ ಹಾಕಿದರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ ಅಂತ. ರೋಸ್ಟ್ ಆಗಿದೆ ನೋಡಿ ಶೇಂಗಾ. ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು, ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ಒಂದು ಸರಿ ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿರುತ್ತೆ. ಇವಾಗ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೂರು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಖಾರ ಜಾಸ್ತಿ ತಿನ್ನಲ್ಲ ನಾವು, ಅದಕ್ಕೆ ನನ್ನ ಮಗನೂ ತಿಂತಾನೆ ಅಲ್ವಾ, ಸೊ ಅದಕ್ಕೆ ನಾನು ಸ್ವಲ್ಪ ಕಡಿಮೆನೇ ಹಾಕೋದು ಖಾರ. ಸ್ವಲ್ಪ ಒಂದು ಒಂದು ಸ್ಪೂನ್ ಅರಿಶಿನ, ಸ್ವಲ್ಪ ಉಪ್ಪು, ಟೇಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಎಷ್ಟು ತಿಂತೀರೋ ಅಷ್ಟು ನಿಮ್ಮ ಮೇಲೆ ಡಿಪೆಂಡು. ಚೆನ್ನಾಗಾಗುತ್ತೆ. ನಿಮಗೂ ಜಾಸ್ತಿ ಬರೀ ಈ ಬೆಳ್ಳುಳ್ಳಿದು ಮಾಡಿ ಮಾಡಿ ಬೋರ್ ಆಗಿದ್ದರೆ ಈ ಥರ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಮತ್ತು ಉಪ್ಪು ಆವಾಗಲೇ ತು ಇದು ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ಗೆ ಅಂತ ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಇವಾಗ ಚುರುಮುರಿ ನೀರು ಚುರುಮುರಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ತಿರುವಾಡೋಣ. ನೀವು ಒಂದು ಸರಿ ಮನೇಲಿ ಟ್ರೈ ಮಾಡಿ ಕಮೆಂಟಲ್ಲಿ ಹೇಗಾಯಿತು ಅಂತ ತಿ ನನಗೆ ತಿಳಿಸ್ತೀರಾ ಪ್ಲೀಸ್. ಏಕೆಂದರೆ ನಂದು ಟೇಸ್ಟ್ ಒಂದೇ ನೋಡಿದ್ರೆ ಇದಾಗಲ್ಲಲ್ವ, ನಿಮ್ಮದು ಕೇಳಿದ್ರೆ ನನಗೆ ಸ್ವಲ್ಪ ಖುಷಿ ಆಗುತ್ತೆ ಅಲ್ವಾ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕಾದರೂ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಈಸಿ ರೆಸಿಪಿಗಾಗಿ ಮತ್ತೆ ಬರೋಣ. Thanks for watching. Bye.